ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿರುವ ತರಂಗ ಎಲೆಕ್ಟ್ರಾನಿಕ್ಸ್ ಇದೀಗ ಹೊನ್ನಾವರದಲ್ಲಿ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದೆ. ಈ ನೂತನ ಶೋರೂಮ್ನ ಉದ್ಘಾಟನಾ ಸಮಾರಂಭ ನೆರವೇರಿತು. ವಿಶ್ವಾಸಮಾನ್ಯ ಸೇವೆ ಅನನ್ಯ ಎಂಬ ಧ್ಯೇಯವಾಕ್ಯದೊಂದಿಗೆ ಗೃಹೋಪಕರಣ ಮತ್ತು ಪೀಠೋಪಕರಣಗಳ ವ್ಯಾಪಾರದಲ್ಲಿ ವಿಶ್ವಾಸಾರ್ಹ ಸೇವೆಯ ಮೂಲಕ ಜಿಲ್ಲೆಯಾದ್ಯಂತ ಹೆಸರುವಾಸಿಯಾಗಿರುವ ತರಂಗ ಎಲೆಕ್ಟ್ರಾನಿಕ್ಸ್ ಇದೀಗ ಹೊನ್ನಾವರದಲ್ಲಿ ನೂತನ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದ್ದು, ಈ ನೂತನ ಶೋರೂಮ್ನ ಉದ್ಘಾಟನಾ ಸಮಾರಂಭವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ಹೊನ್ನಾವರ ತಾಲೂಕಿನ ಬ್ಯಾಂಕ್ ರಸ್ತೆಯ ವಿನಾಯಕ ಚೇಂಬರ್ಸ್ ಕಟ್ಟಡದಲ್ಲಿ ತರಂಗ ಎಲೆಕ್ಟ್ರಾನಿಕ್ಸ್ ಬೃಹತ್ ಶೋರೂಮ್ ಶುಭಾರಂಭಗೊಂಡಿದ್ದು, ನಿವೃತ್ತ ಇಂಜಿನಿಯರ್ ಕಾಮೇಶ್ವರ್ ಟಿ ಭಟ್ ರಿಬ್ಬನ್ ಕತ್ತರಿಸಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಷ್ಟು ವರ್ಷಗಳ ಕಾಲ ತರಂಗ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಯನ್ನ ಅತ್ಯಂತ ಉತ್ತಮವಾಗಿ ನಡೆಸಿಕೊಂಡು ಗ್ರಾಹಕರಿಗೆ ವಿಶ್ವಾಸಾರ್ಹ ಸೇವೆ ಒದಗಿಸಿದಂತೆ ಇನ್ನು ಮುಂಬರುವ ದಿನಗಳಲ್ಲಿಯೂ ಅದೇ ರೀತಿಯ ಸೇವೆ ಸಲ್ಲಿಸುವಂತಾಗಲಿ, ಸಂಸ್ಥೆ ಇನ್ನಷ್ಟು ಬೆಳೆದು ಇನ್ನೂ ಹೆಚ್ಚಿನ ಮಳಿಗೆಗಳನ್ನು ತೆರೆಯುವಂತಾಗಲಿ ಎಂದು ಶುಭ ಹಾರೈಸಿದರು.
ಜಯಲಕ್ಷ್ಮಿ ಭಟ್ ಸಹ ಅವರು ತಮ್ಮ ಕೊಡುಗೆಯನ್ನು ಧಾರಾಳವಾಗಿ ಎರೆದಿದ್ದಾರೆ. ಇಲ್ಲಿಯವರೆಗೆ ನಡೆದುಕೊಂಡು ಬಂದಂತೆ ಇದನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ಈಗ ನಮ್ಮ ವಂಶದ ಕಿರಿಯ ಸದಸ್ಯರಾದಂಥ ಜಯಂತ ಭಟ್ ಅವರು ತಮ್ಮ ಶಿಕ್ಷಣದ ಉನ್ನತಿಯನ್ನು ಸಾಧಿಸಿ CA ಪರೀಕ್ಷೆಯನ್ನು ಪಾಸಾಗಿ ಮುಂದೆ ಜನಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಗ್ರಾಹಕರ ಮಳಿಗೆಯನ್ನು ಇಲ್ಲಿ ಓಪನ್ ಮಾಡಿದ್ದಾರೆ, ತರಂಗ ಫರ್ನಿಚರ್ಸ್ ಅಂತ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಉತ್ಸಾಹ, ಉತ್ತೇಜನ ಇದು ಬರಬೇಕು, ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತೇಳಿ ಕೇಳ್ತಾ ಇದ್ದೇನೆ.
ಈ ವೇಳೆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಎಂಪಿ ಸೊಸೈಟಿ ಹೊನ್ನಾವರ ಇದರ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಕಳೆದ 25 ವರ್ಷಗಳಿಂದ ನಾನು ಸಹ ತರಂಗ ಎಲೆಕ್ಟ್ರಾನಿಕ್ಸ್ನ ಗ್ರಾಹಕನಾಗಿದ್ದು, ಈ ಸಂಸ್ಥೆಯ ಬಗ್ಗೆ ನನಗೆ ಅಪಾರವಾದ ಗೌರವವಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾನು ಕೂಡ ತರಂಗದ ಈ ಮಳಿಗೆಯಲ್ಲಿ 25 ವರ್ಷದಿಂದ ನಾನು ಈ ಸಂಸ್ಥೆಯ ಗ್ರಾಹಕ. ತರಂಗದ ನನಗೆ 25 ವರ್ಷದ ಸಂಬಂಧ. ಒಂದು ವಾರದ ಹಿಂದೆ ಶ್ರೀಕಾಂತ್ ಭಟ್ರು ಮತ್ತು ವಸಂತ್ ಭಟ್ರು ಫೋನ್ ಮಾಡಿ ಈ ಒಂದು ಕಾರ್ಯಕ್ರಮ ಇದೆ, ನೀವು ಬರಲೇಬೇಕು ಅಂತ ಹೇಳಿದಾಗ ನಾನು ತಂದೆಯವರ ಅನಾರೋಗ್ಯದ ನಿಮಿತ್ತ ಮಂಗಳೂರಿನಲ್ಲಿದ್ದೆ. ನಿನ್ನೆ ಬಂದೆ, ಈ ಕಾರ್ಯಕ್ರಮ ಮುಗಿಸಿ ಮತ್ತು ಮಂಗಳೂರಿಗೆ ಹೋಗ್ತಾ ಇದ್ದೇನೆ. ಯಾಕೆಂದರೆ ಈ ಸಂಸ್ಥೆಯನ್ನು ಬೆಂಬಲಿಸಬೇಕು ಹೇಳುವಂಥ ಒಳ್ಳೆಯ ಮನಸ್ಸಿನಿಂದ ಬಂದಿದ್ದೇನೆ. ಕಾರಣ ಇಷ್ಟೇ, ಮೂರನೇ ತಲೆಮಾರು ಈ ಸಂಸ್ಥೆಯನ್ನು ಮುಂದುವರಿಸ್ತಾ ಇದೆ. ಇದು ಬಹಳ ಆಶ್ಚರ್ಯ. ನಾವೆಲ್ಲ ಡಿಗ್ರಿ ಪದವಿ ಪಡೆದು ಎಲ್ಲ ಕೆಲಸ ಮಾಡಲಿಕ್ಕಾಗ್ತದೆ ಅಂತ ಅಪ್ಲಿಕೇಶನ್ ಹಾಕೊಂಡು ಕಾಯ್ತಾ ಇರುವಂಥ JT pi ಅವರು ಹೇಳಿದಾಗೆ ಬಹಳ ಸುಲಭ ಅದು. 1 ಲಕ್ಷನೋ 2 ಲಕ್ಷನೋ ಅಥವಾ ಒಂದು ವರ್ಷಕ್ಕೊಂದು 25 ಲಕ್ಷ ಪ್ಯಾಕೇಜ್ ತಗೊಂಡು ಆರಾಮ್ ಊರು ಬಿಟ್ಟು ಸುಖವಾಗಿರ್ಬೋದು. ಆದರೆ ಈ ಒಂದು ಉದ್ಯಮ ನಡೆಸುವ ಕಷ್ಟ ಕಷ್ಟದೊಳಗಿನ ಸುಖ ಅದನ್ನು ನಡೆಸಿದವರಿಗೆ ಮಾತ್ರ ಗೊತ್ತು.
ಸಂಸ್ಥೆಯ ಮಾಲೀಕರಾದ ಶ್ರೀಕಾಂತ್ ಭಟ್ ಮಾತನಾಡಿ, ಸಂಸ್ಥೆಯ ಹಿನ್ನೆಲೆ, ಸಂಸ್ಥೆ ನಡೆದು ಬಂದ ಹಾದಿ ಮುಂತಾದವುಗಳ ಕುರಿತಾಗಿ ಸಂಕ್ಷಿಪ್ತ ವಿವರಣೆ ನೀಡಿದರು.
ನನ್ನ ತಂದೆಯವರಾದಂತಹ ಶ್ರೀಯುತ KT Bhat ಅವರು ಮುಂಬೈನಲ್ಲಿ ಸರ್ಕಾರಿ ಸೇವೆಯಲ್ಲಿದ್ದರು. ಅವರ ತಂದೆಯವರು ಒಬ್ಬರೇ ಆದರು ಅಂತ ಹೇಳಿ ಆ ಹಿರಿಯ ಮಗನಾದ್ದರಿಂದ ತನ್ನ ಜವಾಬ್ದಾರಿ ಅಂತ ಗ್ರಹಿಸಿ ಅವರು 68ರಲ್ಲಿ ಊರಿಗೆ ಬಂದರು. ಮುಂಬೈಲಿರುವಾಗಲೇ ಅವರು ಸೈಡ್ ಬಿಸ್ನೆಸ್ ಅಂತ ಹೇಳ್ಬೋದು, ರೇಡಿಯೋ ಮತ್ತು ವಾಚ್ ರಿಪೇರಿ, ತಯಾರಿ ಇಂಥದ್ದೆಲ್ಲ ಮಾಡ್ತಾಯಿದ್ರು. ಹೀಗಾಗಿ ನಾನು ಹೇಗಿದ್ದರೂ ಇಲ್ಲಿ ಬಂದು ಜೀವನ ಮಾಡಬಹುದು ಅಂತ ಗ್ರಹಿಸಿ ಅವರು 1968ರಲ್ಲಿ ಕುಮಟಾಕ್ಕೆ ಬಂದು ಫಿಲಿಪ್ಸ್ ರೇಡಿಯೋ ಅಂಗಡಿಯನ್ನು ಪ್ರಾರಂಭ ಮಾಡಿದರು. ಶ್ರೀ ಗಜಾನನ್ ರೇಡಿಯೋ ಮತ್ತು ಎಲೆಕ್ಟ್ರಿಕಲ್ಸ್ ಅಂತೇಳಿ. ಇದು ನಮ್ಮ ಮಾತೃ ಸಂಸ್ಥೆ. ನಂತರ 1980ರಲ್ಲಿ ನನ್ನ ಗ್ರಾಜುಯೇಷನ್ ಮುಗೀತು. ನಾನು BSc ಮುಗಿಸಿದೆ. ಸ್ವಾಭಾವಿಕವಾಗಿ ನಾನು ಓದಿನಲ್ಲಿ ಅಷ್ಟು ಮುಂದಿಲ್ಲದಿರೋದ್ರಿಂದ ಉದ್ಯೋಗ ಕನಸಿನ ಮಾತಾಗಿತ್ತು. ಹೀಗಾಗಿ ನಾನು ತಂದೆಯವರೊಟ್ಟಿಗೆ ಅವರ ಉದ್ಯೋಗದಲ್ಲಿ ಸೇರಿಕೊಂಡೆ. 88ರಲ್ಲಿ ನನ್ನ ತಮ್ಮ ಡಿಪ್ಲೊಮಾ ಪದವಿಯನ್ನು ಗಳಿಸಿ ನಾವು ಸಹ ಉದ್ಯೋಗದಲ್ಲಿ ಒಟ್ಟಾಗಿ ಸೇರಿಕೊಂಡು 1988ರಲ್ಲಿ ನಾವು ಕುಮಟಾದಲ್ಲಿ, ಯಾಕೆಂದರೆ ಆವಾಗ ಮಾತ್ರ TV ಪ್ರಾರಂಭ ಆಯಿತು. ರೇಡಿಯೋ ಟೇಪ್ ರೆಕಾರ್ಡ್ ಒಟ್ಟಿಗೆ TV ಕೂಡ ಪ್ರಾರಂಭ ಆಗಿದ್ದರಿಂದಾಗಿ ನಮಗೆ ರೇಡಿಯೋ ಅಂಗಡಿ ಚಿಕ್ಕದಾಗಿತ್ತು ಮಾರ್ಕೆಟ್ನಲ್ಲಿ, ಸಾಕಾಗುದಿಲ್ಲ ಅಂತ ಗ್ರಹಿಸಿ ನಮ್ಮ ಮೊದಲ ಶಾಖೆಯನ್ನು, ತರಂಗ ಎಲೆಕ್ಟ್ರಾನಿಕ್ಸ್ನ ಮೊದಲ ಶಾಖೆಯನ್ನು ಕುಮಟಾದ ಮಹಾಳಸ ದೇವಸ್ಥಾನದ ಮಾಳಿಗೆ ಮೇಲೆ ನಾವು 1988ರಲ್ಲಿ ಪ್ರಾರಂಭ ಮಾಡಿದೆವು. ತಂದೆಯವರು ಪ್ರಾರಂಭ ಮಾಡಿದ್ದು, ನಾನು ಮತ್ತು ನನ್ನ ತಮ್ಮ ಸೆಕೆಂಡ್ ಜನರೇಷನ್. ಈಗ ಮೂರನೇ ಜನರೇಷನ್ ಜಯಂತ್, ಅವನು CA ಸದ್ಯದಲ್ಲಿ ಇತ್ತೀಚೆಗೆ ಒಂದು ವರ್ಷದ ಹಿಂದೆ CA ಮುಗಿಸಿ ತಾನು ಉದ್ಯೋಗಕ್ಕೆ ಬರ್ತೇನೆ ಅಂತ ಹೇಳಿ ಉದ್ಯೋಗಕ್ಕೆ ನಮ್ಮೊಂದಿಗೆ ಸೇರ್ಪಡೆಯಾಗಿದ್ದಾನೆ. ಇದಿಷ್ಟು ನಮ್ಮ ತರಂಗದ ಹಿನ್ನೆಲೆ. ನಮ್ಮ ಅಡಿನುಡಿ ಏನಂದ್ರೆ ವಿಶ್ವಾಸ ಮಾನ್ಯ, ಸೇವೆ ಅನನ್ಯ. ಅಂದರೆ ಯಾವುದೇ ಒಂದು ಉದ್ಯೋಗಕ್ಕೆ ವಿಶ್ವಾಸ ಅತ್ಯಂತ ಮಹತ್ವವಾದದ್ದು. ಮತ್ತೆ ಸೇವೆ, ನಾವು ನಮ್ಮ ಗ್ರಾಹಕರಿಗೆ ಸೇವೆ ಒದಗಿಸುವುದು ಅತ್ಯಂತ ಮಹತ್ವವಾದದ್ದು.
ಇದೇ ಸಂದರ್ಭದಲ್ಲಿ ಉದ್ಯಮಿಗಳಾದ ಜಗದೀಶ್ ಟಿಪೈ, ಉದ್ಯಮಿಗಳಾದ ರಾಜೇಶ್ ಸಾಲೆಹಿತ್ತಲ್, ಮಂಜುನಾಥ್ ಶೇಟ್, ಸಂಸ್ಥೆ ಮಾಲೀಕರಾದ ವಸಂತ್ ಭಟ್, ಜಯಂತ್ ಭಟ್ ಸೇರಿದಂತೆ ಕುಟುಂಬಸ್ಥರು, ಹಿತೈಷಿಗಳು, ಸಂಸ್ಥೆಯ ಸಿಬ್ಬಂದಿಗಳು ಹಾಜರಿದ್ದರು. ವಿಸ್ಮಯ ನ್ಯೂಸ್, ಯೋಗೇಶ್ ಮಡಿವಾಳ್, ಕುಮಟಾ.